ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತು ನಮ್ಮ ರಿಲೇಟಿವ್ ಮನೇಲಿರ್ತಕ್ಕಂಥದ್ದು, ರಿಲೇಟಿವ್ಸ್ ಅಂದರೆ ನನ್ನ ಹಸ್ಬೆಂಡು ಸೋದರತ್ತೆ ಮನೆ ಇಟ್ಗಿ ಒಳಗಿರ್ತಕ್ಕಂಥದ್ದು. ಇಟ್ಗಿ ರಾಣೆಬೆನ್ನೂರಿಂದ ಎಂಟು ಕಿಲೋಮೀಟ್ರ್ ಅಂತರದಲ್ಲಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಇವತ್ತು ಅಲ್ಲಿಗೆ ಹೋಗಿದ್ದು ನನ್ನ ಮಗಳ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ಅವಳ ಸ್ಕೂಲ್ಗೆ ಹೋಗಿ ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡಿಬಿಟ್ಟು ಹಾಗೆ ಅವ್ರ ಅತ್ತೆ ನೋಡ್ಕೊಂಡು ಬರೋಣ ಅಂತ ಹೇಳಿದರು. ಸೊ ಹಾಗಾಗಿ ಹೋಗಿ ಅಲ್ಲೇ ಸಂಜೆ ತನಕ ಇದ್ದು ಅಲ್ಲಿಯ ವಾತಾವರಣ, ಯಾಕೆ ಅಂದರೆ ಅವರು ಹೊಲದಲ್ಲೇ ಮನೆ ಕಟ್ಟಿಸಿದ್ದಾರೆ. ಸೊ ಹಾಗಾಗಿ ಅಲ್ಲಿಯ ವಾತಾವರಣ ನೋಡಲಿಕ್ಕೂ ತುಂಬ ಸೊಗಸಾಗಿರುತ್ತೆ. ಹಾಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೂ ಒಂದು ಈ ಥರ ಫಾರ್ಮಿಂಗ್ ಇದೆ ಅಂದರೆ ಐಡಿಯಾ ಬರುತ್ತೆ ಹೇಗೆ ಏನು ಅನ್ನೋದನ್ನು. ಅದಕ್ಕಾಗಿ ವಿಡಿಯೋ ಮಾಡಿದ್ದೀನಿ. ಸೊ ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ. ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ವಿಡಿಯೋನ ಕೊನೆವರೆಗೆ ನೋಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಬರೇ ಮನೆ ಅಂದರೆ ಹೊಲದಲ್ಲಿ ಕಟ್ಟಿಸಿರೋದು ಬರೇ ಮನೆ ಅಂದರೆ ಮನೆ ಅಷ್ಟೇ ಅಲ್ಲ, ವಾಸ ಮಾಡಲಿಕ್ಕೆ ಪ್ರಕೃತಿ ಮಧ್ಯೆ ಇರ್ತಕ್ಕಂಥ ಒಂದು ಸುಂದರ ಸಾ ಬೆಸುಗೆ ಅಂತಲೇ ಹೇಳ್ಬೋದು. ಅವರ ಒಂದು ಕೈತೋಟದಲ್ಲಿ ಹೊಲದಲ್ಲಿ ಪ್ರತಿಯೊಂದು ವೆರೈಟೀಸ್ ಆಫ್ ಫ್ಲವರ್ಸ್ ಇದೆ. ಎಷ್ಟು ಸಿಕ್ಕಾಪಟ್ಟೆ ಇದೆ ಅಲ್ಲಿ, ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ಈ ಪ್ರಕೃತಿ ಮಧ್ಯೆ ಜೀವನ ಮಾಡುವುದು ಒಂದು ಅತ್ಯದ್ಭುತ ಕ್ಷಣ ಅಂತಲೇ ಹೇಳ್ಬೋದು. ಸೊ ನೋಡಿ, ಇದು ಅವರ ಮನೆಗೆ ಹಬ್ಬಿಸಿರ್ತಕ್ಕಂಥ ಒಂದು ಹ ಬಳ್ಳಿ ಈ ಥರ ಇದೆ. ಶೋ ಪ್ಲ್ಯಾಂಟ್ಸ್ ಸಹ ಇದೆ ಅಲ್ಲಿ. ನೋಡಿ, ಆ ಗಿಡದಲ್ಲೇ ಹೂವಿದ್ರೂ ಒಂದನ್ನು ಅವರು ಹರಿಯಲ್ಲ, ಇಡಲ್ಲ. ಸುಮ್ಮನೆ ಚೆನ್ನಾಗಿ ಶೋಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಬಿಟ್ಟಿರೋದಿದು. ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ಪ್ರಕೃತಿ ಮಧ್ಯೆ ಇದ್ದು ಮನೆಯಲ್ಲೇ ಒಂಥರ ಏನೋ ಯಾವುದೋ ಒಂದು ಸ್ವರ್ಗದಲ್ಲಿದೆ ಅನ್ನೋ ಥರ ಫೀಲ್ ಬರುತ್ತೆ. ಯಾಕಂದರೆ ಅಲ್ಲಿ ಸೊಗಸಾದಂಥ ತಂಪಾದ ಗಾಳಿ, ಹಾಗೆ ಹಕ್ಕಿಗಳ ಕಲರವ, ಏನೋ ಒಂಥರ ಕಿವಿಗಿಂಪಾಗಿರ್ತಕ್ಕಂಥದ್ದು ವಾತಾವರಣದ ಮಧ್ಯೆ ಇರೋದು ಒಂದು ಜೀವನದ ಸ್ವರ್ಗ ಸುಖ ಅಂತಲೇ ಹೇಳ್ಬೋದು. ನನಗೆ ಈ ಒಂದು ಇದರಲ್ಲಿ ಇರಬೇಕು ಅಂದರೆ ಏನೋ ಒಂಥರ ತುಂಬ ಇಷ್ಟ. ನೋಡಿ, ದಾಸವಾಳ ಸಹಿತ ಹಾಕಿದ್ದಾರೆ, ದಾಸವಾಳ ಇದೆ, ಗುಲಾಬಿ ಗಿಡ ಇದೆ. ನೋಡಿ, ಇದು ಒಂದೇ ಗಿಡದಲ್ಲಿ ಎಷ್ಟು ಹೂ ಬಿಟ್ಟಿದೆ ಅಂದರೆ ಮೊಗ್ಗು ಸಹ ಅಷ್ಟೇ ಇತ್ತು ಅಲ್ಲಿ. ಸೊ ನೋಡಿ, ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಯಾವ್ದಾರ ಒಂದು ಜೀವನಾನ ಆನಂದಿಸ್ಬೇಕಂದ್ರೆ ತುಂಬ ಒಂದು ಪುಣ್ಯ ಮಾಡಿರಬೇಕು, ಅಷ್ಟು ಚೆನ್ನಾಗಿದೆ ಅಲ್ಲಿ ವಾತಾವರಣ.
ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಒಂದೇ ಗಿಡದಲ್ಲಿ ಇರೋದು ಇಷ್ಟೆಲ್ಲ ಹೂವು. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹೂವು ಒಂದೇ ಗಿಡದಲ್ಲಿ ಇದ್ದಿದ್ದು. ನೋಡಿ, ಗಿಡನೂ ತುಂಬ ದೊಡ್ಡದಿತ್ತು. ಹಾಗೆ ನೋಡ್ಲಿಕ್ಕೂ ಗಿಡ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಈ ಥರ ಇದು ಚೆಂಡು ಹೂವಿಂದ ಒಂದು ಪ್ಲಾಂಟ್ ಥರನೇ ಕಾಣುತ್ತೆ, ಬಟ್ ಹೂ ಹೂವು ಈ ಥರ ಕಾಣಿಸುತ್ತೆ, ಯೆಲ್ಲೋ ಕಲರ್. ಇಲ್ಲಿ ನೋಡಿ, ಹಾಗೆ ಬಂದರೆ ಪಪ್ಪಾಯ ಹಣ್ಣಿನ ಗಿಡ ಸಹ ಕಾಣ್, ಹಣ್ಣು ಇರ್ಬೋದು, ಸೊಪ್ಪು ಇರ್ಬೋದು, ತರಕಾರಿ ಇರ್ಬೋದು, ಹಾಗೆ ಎಲ್ಲ ಥರದ್ದನ್ನು ಒಂದೇ ಇದರಲ್ಲಿ ಕಾಣ್ಬೋದು. ಅಷ್ಟು ಚೆನ್ನಾಗಿಟ್ಟಿದ್ದಾರೆ ಅಲ್ಲಿ. ನೋಡಿ, ಪಪ್ಪಾಯ ಗಿಡ ಸಹ ಇತ್ತು. ಆಮೇಲೆ ಕರ್ಬೇವಿನ ಗಿಡ ಇದೆ. ಇದು ನೋಡಿ ಬೂದುಗುಂಬಳಕಾಯಿ ಅಂತ ಇದು ಬಳ್ಳಿ ಎಷ್ಟು ಹಬ್ಬಿತ್ತಂದರೆ ದೂರದಿಂದ ನೋಡಿ ನಮ್ಮ ಕಣ್ಣಿಗೆ ಎಷ್ಟು ಕಾಣಿಸುತ್ತೋ ಅಷ್ಟು ದೂರದಿಂದನೂ ಹಬ್ಬಿತ್ತು. ಸೊ ಹಾಗೆ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಎಷ್ಟು ಅಗಲ ದೂರ ಹಬ್ಬ, ಫುಲ್ಲು ಒಂದು ಅರ್ಧ ಹೊಲದ ತುಂಬ ಹಬ್ಬಿತ್ತು ಇದು ಬಳ್ಳಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಮೆಕ್ಕೆಜೋಳ ಸಹ ಹಾಕಿದ್ರು ಹೊಲದಲ್ಲಿ ನೋಡಿ. ಮತ್ತು ನೋ ಕನಕಾಂಬರ ಹೂವು ಇದೆ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಹೂವು. ಏನೋ ಒಂಥರ ಮನಸ್ಸಿಗೆ ಮುದ ನೀಡುತ್ತೆ ಪ್ರಕೃತಿ ಮಧ್ಯೆ ಇರೋದು. ನೋಡಿ, ಶೋ ಗಿಡ ಸಹ ಇದೆ. ಶೋ ಗಿಡ ಹಾಗೆ ಅಡಿಕೆ ಗಿಡನೂ ಇದೆ. ಶುಂಠಿ, ಅರಿಶಿನ ನೋಡಿ, ಸೇವಂತಿ ಗಿಡ ಸಹ ಕಾಣಿಸುತ್ತೆ. ಏನು ನೋಡಬೇಕು, ಇರಬೇಕು, ಆನಂದಿಸಬೇಕು ಅಷ್ಟೇ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಪ್ರತಿಯೊಂದನ್ನು ನೋಡಿ ಇಲ್ಲಿ. ನನಗಂತೂ ಈ ಥರ ಪ್ರಕೃತಿ ಮಧ್ಯೆ ಇರಬೇಕು ಅಂದರೆ ತುಂಬ ಇಷ್ಟ. ಹೇಗೆ ಒಂದು ಅಲ್ಲಿ ಒಂದು ಟೈಮ್ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಬೆಳಗ್ಗೆನೇ ಹೋಗಿದ್ವಿ ನಾವು ಇಲ್ಲಿಂದ. ಅಲ್ಲಿ ಒಂದು ಹನ್ನೊಂದುವರೆ ಏನೋ ಆಗಿತ್ತು. ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡಿಬಿಟ್ಟು ಹೊರಗಡೆ ಬಂದಾಗ ಒಂದು ಅರ್ಧ ಗಂಟೆ ಏನೋ ಅಷ್ಟೇ ಅಲ್ಲಿ. ಸೊ ಅಲ್ಲಿಂದ ಸಂಜೆ ತನಕನೂ ಅಲ್ಲೇ ಇದ್ವಿ ನೋಡಿ. ಎದ್ದು ಬರೋಕ್ಕೆ ಮನಸ್ಸಾಗಲಿಲ್ಲ. ಅಡಿಕೆ ಗಿಡ ಸಹ ಹೊಂಬಾಳೆ ಬಿಟ್ಟಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಈ ಥರ ಇರಬೇಕು ಅನ್ನೋದು ಏನೋ ಒಂಥರ ಮನಸ್ಸಿಗೆ ಒಂಥರ ನೆಮ್ಮದಿ ವಾತಾವರಣ ಅಂತಲೇ ಹೇಳ್ಬೋದು. ತೆಂಗಿನ ಗಿಡ ಸಹ ಇವಾಗ ಚಿಗುರ್ತಾ ಇರೋದು. ಹಾಗೆ ಕರಿಬೇವಿನ ಗಿಡ ಸಹ ಇದೆ.
ಅದು ಎಲ್ಲರಿಗೂ ಬರಲ್ಲ ಆ ಪ್ರಕೃತಿ ಮಧ್ಯೆ ಜೀವನ ಮಾಡಲಿಕ್ಕೆ, ಅದೃಷ್ಟವಂತರೇ ಅಂತಲೇ ಹೇಳ್ಬೋದು ಅಷ್ಟೇ. ನೋಡಿ, ವೀಳ್ಯದೆಲೆ ಅಂತಾರಲ್ವ, ಸೊ ಅದು ನಾನು ಅದು ಏನೋ ಒಂದು ಕಸ ಅಂತ ಹೇಳಿಬಿಟ್ಟು ಸುಮ್ಮನೆ ಬರ್ತಾಯಿದ್ದೆ. ಮತ್ತು ಏನೋ ಹೊಳೆ ಫ್ಲ್ಯಾಶ್ ಆಯಿತು, ನೋಡೋಣ ಅಂತ ಅದನ್ನು ನಾನು ಸ್ಮೆಲ್ ನೋಡಿದೆ. ಸೊ ಇದು ವೀಳ್ಯದೆಲೆನೇ ಅಂತ ಹೇಳಿಬಿಟ್ಟು ಇವಾಗ ಚಿಗುರ್ತಾ ಇದೆ ಅಂತೆ. ಕಸ ಸಿಕ್ಕಾಪಟ್ಟೆ ಹುಲ್ಲಿತ್ತಲ್ವ, ಸೊ ಗೊತ್ತಾಗಲಿಲ್ಲ. ಅದನ್ನು ತೀಕ್ಷ್ಣವಾಗಿ ಎಲೆ ತುಂಬ ಚಿಕ್ಕದಿತ್ತು, ತೀಕ್ಷ್ಣವಾಗಿ ನೋಡಿದರೆ ಗೊತ್ತಾಗುತ್ತೆ. ಒಂದು ಮರದ ಗಿಡಕ್ಕೆ ಹಬ್ಬಿಸಿ ಹಾಕಿ ಬಿಟ್ಟಿದ್ದಾರೆ. ಅಲ್ಲದಲ್ಲೇ ಒಣಗಿದೆ, ಸ್ವಲ್ಪ ಎಲೆ ಬಿಡ್ತಾ ಇದೆ ನೋಡಿ, ಒಂದು ಸ್ವಲ್ಪ ಕಡೆ ಕೆಟ್ಟಿದೆ, ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ನೋಡಿ ಇಲ್ಲಿ ಹುಲ್ಲು ಎಷ್ಟಿದೆ ಅಂತ ಸಿಕ್ಕಾಪಟ್ಟೆ ಇದೆ. ಮೆಕ್ಕೆಜೋಳ ಹಾಕಿದ್ದಿದೆಲ್ಲ ಹೊಲಕ್ಕೆ. ನೋಡಲಿಕ್ಕಂತೂ ತುಂಬ ಚೆನ್ನಾಗಿದೆ. ಅಲ್ಲೇ ಹೊಲ, ಅಲ್ಲೇ ಮನೆ, ಏನೋ ಒಂಥರ ಹಿತವಾ ಹಿತ ವಾತಾವರಣ ಅಂತಲೇ ಹೇಳ್ಬೋದು. ನೋಡಿ, ತರಕಾರಿ ಸಹ ಬೆಳೆದಿದ್ದಾರೆ. ಬೆಂಡೆಕಾಯಿ ಇತ್ತು ಅಲ್ಲದಲ್ಲೇ, ಕೆಲವೊಂದು ಕಡೆಗೆ ಅಷ್ಟೇ ಒಂದೊಂದು ಗಿಡ ಎರಡೆರಡು ಗಿಡ ಇದ್ದಿದ್ದು. ಅದ್ರ ಜೊತೆಗೆ ಟೊಮೊಟೊ, ಸೌತೆಕಾಯಿ, ಹೀಗೆ ತರಕಾರಿ ಮನೆಗೆ ಬೇಕಾಗಿರ್ತಕ್ಕಂಥದ್ದೆಲ್ಲ ಫ್ರೆಶ್ ಐಟಮ್ಸ್. ಚೆನ್ನಾಗಿದೆ ಅಲ್ವಾ. ಅವು ಬೇರೆ ಕಡೆ ತೊಗೊಂಬಂದು ಇಲ್ಲ ದ್ರೋಗ ಹಚ್ಕೊಳೋದ್ಕಿಂತ ಒಂದೇ ಕಡೆ ಈ ಥರ ನಾವೇ ಬೆಳೆದ್ಬಿಟ್ಟು ತಿನ್ನೋದು ಎಷ್ಟು ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಬೂದುಗುಂಬಳಕಾಯಿ ನೋಡಿ ಕಾಣಿಸ್ತಾ ಇದೆ ಅಲ್ವಾ ಸ್ನೇಹಿತರೆ. ಇದು ಅಲ್ಲಿ ಬಳ್ಳಿ ಹೋಗಿ ಅಲ್ಲಿ ಬಿಟ್ಟಿರ್ತಕ್ಕಂಥದ್ದು ಮರದಲ್ಲೇ. ಕೆಲವೊಂದು ಎರಡು ಇನ್ನು ಈ ಹಿಂದೆ ಹಿಂಗೆ ಎರಡು ಬೂದುಗುಂಬಳಕಾಯಿ ಬಿಟ್ಬಿಟ್ಟು ಅಲ್ಲೇ ಕೊಳೆತು ಬಿದ್ದೋಗಿತ್ತಂತೆ. ಸೊ ಇದು ಇನ್ನೆರಡು ದಿನ ಇರಲಿ, ಕಿತ್ತಿಡೋಣ ಅಂತ ಸಂಡಿಗೆ ಮಾಡ್ತಾರೆ ಇದರಲ್ಲಿ, ತುಂಬ ಚೆನ್ನಾಗಿರುತ್ತೆ ಅದು. ಯಾವಾಗಲಾದ್ರೂ ನಮ್ಮ ಕಡೆ ಅದನ್ನು ಮಾಡುವಾಗ ಅದನ್ನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿರುತ್ತೆ ಅದು ಸಂಡಿಗೆ ರೆಸಿಪಿ ಹೇಗೆ ಮಾಡೋದು ಅಂತಂದು ಕುಂಬಳಕಾಯಿದು. ನೋಡಿ, ಈ ಥರ ಕೆಳಗೆ ಬಂದುಬಿಟ್ಟು ಚಿಗುರ್ತಾ ಇದೆ. ಇಲ್ಲಿ ಕಾಯಿ ಬಿಡೋದು ಒಂದು ಯಾವ ಥರ ಇದೆ ಅಂದರೆ ಹೂವಿನಿಂದ ಹಿಂದೆ ಕಾಯಿ ಬಿಡ್ತಕ್ಕಂಥದ್ದು. ಈ ಥರ ಪ್ರಕೃತಿ ಮಧ್ಯೆ ಇರಬೇಕು ಅನ್ನೋದು ಏನೋ ಒಂಥರ ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು ನೋಡಿ. ಹಾಗೆ ಇನ್ನೊಂದು ವೆರೈಟಿ ಇದ್ದಲ್ಲಿ ದಾಸವಾಳ ಇತ್ತು. ಸೊ ಅದೂ ಅದು ಪೂರಿ ಹೂವಾಗಿ ಇದು ಇರಲ್ಲ, ಹಾಗೇನೇ ಇರುತ್ತೆ ಅದು. ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಅದು ಮೊಗ್ಗಲ್ಲ, ಅದೇ ಹೂವಾಗಿ ಇರುತ್ತೆ, ಅದು ಚೆನ್ನಾಗಿ ಕಾಣಿಸುತ್ತೆ. ಅದು ದ ತೆಂಗಿನ ಗಿಡದ ಕೆಳಗೆ ಇರೋದ್ರಿಂದ ಸೊ ತೆಂಗಿನ ಗಿಡನೂ ಅಲ್ಲೇ ಇತ್ತು. ಹಾಗಾಗಿ ನೋಡಿ ವಿಡಿಯೋ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಸಹ ವಿಡಿಯೋ ಮಾಡಿಕೊಂಡು ಮುಂದೆ ಬಂದರೆ ಅವರು ಹೆಚ್ಚು ಬೆಳ್ಳುಳ್ಳಿ ಬೆಳೀತಾರೆ ಹೊಲಗಳಲ್ಲಿ. ಅದೇ ಬೆಳ್ಳುಳ್ಳಿದು ಸ್ವಲ್ಪ ಇರಲಿ ಅಂತ ನನ್ನ ಮಗಳು, ನಾನು ಮಾಡ್ತೀನಿ ಮಮ್ಮಿ, ನಾನು ಮಾಡ್ತೀನಿ ಮಮ್ಮಿ ಅಂತ ಅಂದೆ ಅಂದ್ಲು ಅಂದೆ ಅಂದ್ಲು. ಸೊ ಹಾಗಾಗಿ ಹೋಗುವಂಥ ಮಳೆ ಬರೋ ಹಾಗಿತ್ತು, ಅವರೆಲ್ಲ ಬೆಳ್ಳುಳ್ಳಿ ಎಲ್ಲ ಒಣಗಿಸ್ಲಿಕ್ಕೆ ಇಟ್ಟಿದ್ದರು. ಸೊ ಹಾಗಾಗಿ ನೋಡಿ ಪಕ್ಕ ರೈತರ ಮನೆ ಅಂದರೆ ತಪ್ಪಾಗಲ್ಲ. ತುಂಬ ಶ್ರಮ ಶ್ರಮ ಪಡ್ತಾರೆ. ಒಬ್ಬರೇ ಅವರು ಇರೋದು, ಮಗ. ಸೊ ಹಾಗಾಗಿ ನೋಡಿ ತುಂಬ ಚೆನ್ನಾಗಿ ಇದು ಹೊಲ ಕೂಡ ಫಲವತ್ತಾದ ಭೂಮಿ ಅಂತಲೇ ಹೇಳ್ಬೋದು. ಬೆಳ್ಳುಳ್ಳಿ ಈ ಥರ ಮಾಡಿ ಒಣಗಿಸ್ಲಿಕ್ಕೆ ಹಾಕಿತ್ಲು. ಅದು ಮಳೆ ಬರುವ ಹಾಗಿತ್ತು. ಸೊ ಸ್ವಲ್ಪ ಇಟ್ಟಿದ್ರು ಕೆಳಗಡೆ. ನಾವು ಹೋಗಿದ್ವಲ್ಲ, ನಮ್ಮ ಜೊತೆ ನಮ್ಮ ಹಸ್ಬೆಂಡ್ ಜೊತೆ ಮಾತಾಡ್ಕೊಂತ ನಿಂತ್ಕೊಂಡಿದ್ರು ಅವರು. ಹಾಗೆ ನೋಡಿ ಇದು ಕೆಲವೊಂದು ಕಡೆ ಇಲ್ಲೆಲ್ಲ ಇದು ಟೊಮೊಟೊ ಗಿಡ ಇದೆ. ಅದು ಹುಲ್ಲಿರೋದಕ್ಕೆ ಅಷ್ಟಾಗಿ ಕಾಣಿಸಲ್ಲ, ನಾವೇ ಹತ್ತಿರದಿಂದ ತೋರಿಸಿದ್ರೆ ಗೊತ್ತಾಗುತ್ತೆ. ಇದು ಒಂದೊಂದು ಗಿಡ ದೊಡ್ಡ ದೊಡ್ಡದಾಗಿ ಹಬ್ಬಿತ್ತು. ಸೊ ಒಂದೊಂದು ಗಿಡದಲ್ಲಿ ಇಷ್ಟು ಈ ಥರ ಟೊಮೊಟೊ ಕಾಯಿ ಎಲ್ಲ ಬಿಟ್ಟಿತ್ತು ನೋಡಿ. ಪಾಪ ಅವರು ನಮ್ಮ ಅತ್ತಿಗೆ ಅವ್ರು ಏನಂದರು, ನಿಮಗೂ ಊರಿಗೆ ಹೋಗಲಿಕ್ಕೆ ಮನೆಗೆ ತೊಗೊಂಡು ಹೋಗಲಿಕ್ಕೆ ಬರುತ್ತೆ ಟೊಮೊಟೊ ಕಾಯಿ ಅಂತ ಹೇಳ್ಬಿಟ್ಟು ಒಂದು ಬುಟ್ಟಿ ತೊಗೊಂಡು ಸೊಪ್ಪು, ತರಕಾರಿ, ಟೊಮೊಟೊ ಎಲ್ಲ ಅದನ್ನು ಕಿತ್ಕೊಟ್ರು. ನೋಡಿ ಇದನ್ನು ನಾನು ವಿಡಿಯೋ ಮಾಡ್ತಾಯಿದ್ದೆ. ಪಾಪ ಅವರು ಕಿತ್ತು ಕಿತ್ತೆಲ್ಲ ಕೊಡ್ತಾಯಿದ್ರು ತೊಗೊಂಡೋಗಿ ಅಂತ. ಯಾವಾಗ ಹೋದರೂ ಅಷ್ಟೇ ಈ ಅವ್ರ ಮನೆ ಹೊಲದಲ್ಲಿ ಬೆಳೆದಿರ್ತಕ್ಕಂಥದ್ದನ್ನು ಕೊಡ್ತಾನೆ ಇರ್ತಾರೆ ಯಾವಾಗ್ಲೂ. ನಾವು ಹೋದರು ಅವ್ರು ಬಂದ್ರೂ ತೊಗೊಂಡು ಬರ್ತಾ ಇರ್ತಾರೆ. ನೋಡಿ ಈ ಥರ ಒಂದೊಂದು ಗಿಡದಲ್ಲಿ ಎಷ್ಟು ದೊಡ್ಡ ದೊಡ್ಡವು ಬಿಟ್ಟಿದ್ವು ಅಂತ ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ವಿಡಿಯೋ ಮಾಡ್ಕೊತ ನಿಂತ್ಕೊಂಡಿದ್ವಿ. ಮಕ್ಕಳೆಲ್ಲ ನಾ ವಿಡಿಯೋ ಮಾಡ್ತೀನಿ, ಅವ್ರ ಮಗನೂ ಸಹ ಇದ್ದಿದ್ದು, ಅವ್ನು ನಾನು ವಿಡಿಯೋ ಮಾಡ್ತೀನಿ, ನೀನು ವಿಡಿಯೋ ಮಾಡ್ತೀನಿ ಅಂತ ಹೇಗೆ ಬೇಕೋ ಅವ್ರು ಮಾಡಿದ್ದಾರೆ, ಅದನ್ನೇ ಅಪ್ಲೋಡ್ ಮಾಡಿದ್ರು. ಸೊ ಹಾಗಾಗಿ ಯಾವ ಥರ ಬಂದಿದೆ ಅನ್ನೋದನ್ನು ನೀವು ನೋಡಿ ಹೇಳಬೇಕು ಸ್ನೇಹಿತರೆ ಕಮೆಂಟಲ್ಲಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಹಳ್ಳಿ ವಾತಾವರಣ ಅಂದ್ರೆ ಬೆಸ್ಟ್. ಯಾವ ಸಿಟಿ ಒಳಗೆ ಜೀವನ ಮಾಡಿದ್ರೂ ಹಳ್ಳಿಯಲ್ಲಿರ್ತಕ್ಕಂಥ ಲೈಫನ್ನು ಯಾರಿಂದನೂ ಏನು ಮಾಡ್ಕೊಳಕ್ಕಾಗಲ್ಲ. ನೋಡಿ ಎಷ್ಟು ದೊಡ್ಡ ಸೌತೆಕಾಯಿ ಇದೆ. ಸೊ ಅವರು ಏ ಸೌತೆಕಾಯಿ ಇದೆ, ಚೆನ್ನಾಗಿ ಬಿಟ್ಟಿದೆ, ಒಂದು ಫೋಟೋ ಇರಲಿ ಅಂತ ಹೇಳ್ಬಿಟ್ಟು ಅವ್ರಿಗೇನೋ ಆಸೆ ಆಯಿತು. ಸೊ ಹಾಗಾಗಿ ಒಂದು ಫೋಟೋ ಕ್ಲಿಕ್ ಮಾಡ್ಕೊತ ಇದ್ವಿ. ಅವ್ರ ಮಗ ಇವರು, ಹಾಗೆ ನನ್ನ ಮಗಳು ಸಹ ಟೊಮೊಟೊ ಇಟ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ಲು ಟೊಮೊಟೊ ಗಿಡಗಳ ಮಧ್ಯೆ. ಹಾಗೆ ಅಲ್ಲಿ ಒಂದು ಸ್ವಲ್ಪ ಟೊಮೊಟೊ, ತರಕಾರಿ ಅವನ್ನೆಲ್ಲ ತೊಗೊಂಡು ಮತ್ತು ಮಧ್ಯಾಹ್ನ ಟೈಮು ಊಟ ಗೀಟ ಎಲ್ಲ ಮಾಡಿಕೊಂಡು ಹೋಗೋಣ ಅನ್ನೋ ಮಳೆ ಬರುವ ಮಳೆ ಬರುವ ವಾತಾವರಣ ಇತ್ತು. ಸೊ ಮೋಡ ಎಲ್ಲ ಭಾಳ ಸಿಕ್ಕಾಪಟ್ಟೆ ಆಗಿತ್ತು. ಇರಲಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಇದ್ದು ಹೋಗೋಣ ಅಂತ ಹೇಳ್ಬಿಟ್ಟು ಮತ್ತೆ ಹೊಲದಲ್ಲೇ ಟೊಮೊಟೊ ಎಷ್ಟೆಷ್ಟು ಸಾಧ್ಯನೋ ಅಷ್ಟಷ್ಟು ಈ ಥರ ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಟೊಮೊಟೊ ಕಾಯಿ ಎಲ್ಲ ಕಾಣಿಸ್ತಾ ಇದೆ ಅಂತಂದು. ಇನ್ನೇನೋ ಹುಲ್ಲು ಸಿಕ್ಕಾಪಟ್ಟೆ ಇತ್ತು, ಹಾಗಾಗಿ ಅಷ್ಟಾಗಿ ಅದು ಕಾಯಿ ಏನೋ ಕಾಣಿಸ್ತಾ ಇರಲಿಲ್ಲ ನೋಡಿ.
ಈ ಕಡೆ ಬಂದೆ ಅಂದರೆ ಇದು ಒಂಥರ ವೆಲ್ವೆಟ್ ಬಟ್ಟೆ ಇರುತ್ತಲ್ಲ, ಸೇಮ್ ಹಾಗೆ ಕಾಣುತ್ತೆ ಇದು. ನಿಮ್ಗೆ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ ಯಾವ ಸೊಪ್ಪು ಅಂತ ಹೇಳಿಬಿಟ್ಟು. ಇದನ್ನು ಆಹಾರಕ್ಕಾಗಿ ಬಳಸ್ತಾರೋ ಏನೋ ಗೊತ್ತಿಲ್ಲ, ನಾನು ಇದೇ ಮೊದಲು ನೋಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್, ಮುಟ್ಟಿದರೆ ತುಂಬ ಗಟ್ಟಿಯಾಗಿತ್ತು ಅದು, ಅಷ್ಟೇನು ಸ್ಮೂತ್ ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದು. ಹಾಗೆ ಊಟ ಗೀಟ ಎಲ್ಲ ಮಾಡಿಬಿಟ್ಟು ಹೊರಗೆ ಅವ್ರ ಮಗ ಮತ್ತು ನನ್ನ ಮಗಳು ಆಟ ಆಡ್ತಾಯಿದ್ರು. ನಮ್ಮ ಮನೆಯವರು ಹೋಗೋಣ ಊರಿಗೆ ಹೊತ್ತಾಗುತ್ತೆ ಅಂತ ಅಂದರು. ಸೊ ಹಾಗಾಗಿ ಸರಿ ಹೋಗೋಣ ಅಂದ್ಬಿಟ್ಟು ನೋಡಿ ಅಲ್ಲೇ ಮತ್ತೆ ಹಿಂದ್ಗಡೆ ಹಿತ್ತಲದಲ್ಲಿ ನಾನು ನೋಡಿರಲಿಲ್ಲ, ಅದು ಅವರು ಕರೆದ್ಬಿಟ್ಟು ಇದು ಇಷ್ಟು ವಿಡಿಯೋ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಶುಂಠಿ ಅರಿಶಿನ ಎಲ್ಲ ಇದೆ ನೋಡಿ ಕಾಣಿಸ್ತಾ ಇದೆಯೇನೋ ಅಂತ ಹೇಳ್ಬಿಟ್ಟು ಸರಿ ಅಂತ ಅದನ್ನ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಊರಿಗೆ ಹೋಗೋಕ್ಕೆ ಟೈಮ್ ಆಗ್ತದೆ. ನಮ್ಮ ಮನೆಯವರು ಊರಿಗೆ ಹೋಗೋಣ ಊರಿಗೆ ಹೋಗೋಣ ಟೈಮ್ ಆಗ್ತೈತಿ ಅಂತ ಹೇಳಿಬಿಟ್ಟು ಇರಲಿ ಅಂತ ಹೇಳಿ ಹಾಗೆ ಪ್ಯಾರ್ಲೆ ಗಿಡ ಅದೆಲ್ಲ ಕಾಣಿಸ್ತಾ ಇದೆ ಅಲ್ವಾ ಇಲ್ಲಿ ವಿಡಿಯೋದಲ್ಲಿ ನೋಡಿ. ಇಷ್ಟೆಲ್ಲ ಮಾಡಿಕೊಂಡು ಅವ್ರಿಗೆ ಬಾಯ್ ಹೇಳಿಬಿಟ್ಟು ಊರಿಗೆ ಬರ್ತಾಯಿದ್ವಿ. ಊರಿಗೆ ಬರೋ ಟೈಮಲ್ಲೇ ಮಳೆ ಬಂದು ಮಳೆ ಬಂದು ನಿಂತುಬಿಟ್ಟಿತ್ತು. ಸೊ ಒಂದು ಮುಕ್ಕಾಲು ಗಂಟೆ ಟೈಮ್ ಆಗುತ್ತೆ ನಮ್ಮ ಊರಿಗೆ ಹೋಗಲಿಕ್ಕೆ. ಸೊ ಹಾಗಾಗಿ ರೋಡಲ್ಲೇ ಎಷ್ಟು ರಶಾಗಿ ಬಂದರು ಅಂದ್ರೆ ನಮ್ಮ ಮನೆಯವರು ಮತ್ತು ಮಳೆಯಲ್ಲಿ ಸಿಕ್ಕರೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತೊಂದು ಯಾವ ವಿಡಿಯೋ ಬೇಕು ಅನ್ನೋದನ್ನು ತಿಳಿಸಿ. ದಯವಿಟ್ಟು ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.